Hi, hello, welcome back to my YouTube channel. ಎಲ್ಲ ನೀವು ತಮ್ನೇಲ್ ಒಳಗೆ ನೋಡಿರ್ತೀರಿ. ಹಂಗಂದ್ರೆ ನಾವು ಇವತ್ತು ಬಾದಾಮಿ ಚಾಲುಕ್ಯರ ಕಾಲದೊಳಗೆ ನಿರ್ಮಿಸಲಾದಂತಹ ಬನಶಂಕರಿ ದೇವಾಲಯ, ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಬಳಿ ಇರುವಂತಹ ಚೋಳಚ ಗುಡ್ಡದೊಳಗೆ ಬರುವಂತಹ ಬನಶಂಕರಿ ದೇವಾಲಯಕ್ಕೆ ಹೊಂಟೇವಿ. ಗದಗ್ನಾಗಿರುವ ಬಸವಣ್ಣನ ಸ್ಟ್ಯಾಚ್ಯೂ.
ಬಾದಾಮಿಗೆ.
ಬಾದಾಮಿಗೆ ಹೊಂಟ್ರಿ?
ಹಾಂ.
ಬನಶಂಕರಿ ದೇವಾಲಯ ಇರೋದು ಚೋಳಚಗುಡ್ಡ ಗ್ರಾಮದೊಳಗೆ ನೋಡ್ರಿ. ನಾವು ಬಂದು ಎಲ್ಲ ತಾಯಿಗೆ ಉಡಿ ತುಂಬ ಸಾಮಾನು ತಗೊಂಡ್ವಿ. ಈ ದೇವಾಲಯದ ಬಗ್ಗೆ ಹೇಳ್ಬೇಕಂದ್ರೆ, ಇದು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಬಳಿ ಚೋಳಚಗುಡ್ಡದೊಳಗೆ ಬರ್ತೈತಿ ಇದು. 7ನೇ ಶತಮಾನದೊಳಗೆ ಬಾದಾಮಿ ಚಾಲುಕ್ಯರ ರಾಜರು ಈ ದೇವಾಲಯವನ್ನು ಕಟ್ಟಿದ್ರಂತ. ಉತ್ತರ ಕರ್ನಾಟಕದ ಶಕ್ತಿ ಪೀಠದೊಳಗೆ ಈ ಒಂದು ಶಾಕಂಬರಿ ದೇವಿ, ಅಂದ್ರೆ ಪಾರ್ವತಿ ರೂಪದೊಳಗೆ ಈ ದೇವಿ ಇಲ್ಲೇ ನೆಲೆಸ್ಯಾಳ. ಬನಶಂಕರಿ ಹೆಂಗೆ ಬಂತಪ್ಪ ಹೆಸರಂದ್ರೆ, ಬನ ಅಂದ್ರೆ ಅರಣ್ಯ, ಅರಣ್ಯದಲ್ಲಿರುವಂತಹ ಶಕ್ತಿ ರೂಪದೊಳಗೆ ದುರ್ಗಾದೇವಿ ನೆಲೆಸ್ಯಾಳ ಅಂಥೇಳಿ ನಾವು ನೋಡ್ತೀವಿ. ಈ ದೇವಾಲಯ ತಿಲಕ ಅರಣ್ಯದೊಳಗೆ ಇತ್ತಂತ. ಹಾಗಾಗಿ ಈ ಕಾರಣಕ್ಕಾಗಿ ಈ ಬನಶಂಕರಿ, ಅರಣ್ಯದ ಶಕ್ತಿ ಎಂಬಂತಹ ಹೆಸರಿನೊಳಗೆ ಈ ದೇವಿ ಇಲ್ಲೇ ಜನ್ಮ ತಾಳಾಳ. ದೇವಿ ಮೂರ್ತಿಯನ್ನು ಕಪ್ಪು ಶಿಲೆಯಿಂದ ಮಾಡ್ಯಾರಂತ. 5 ಅಡಿ ಎತ್ತರ ಐತಿ. ಎಂಟು ಕೈಗಳನ್ನುಳ್ಳಂತಹ ಸಿಂಹರೂಪಿ ಮೂರ್ತಿಯಾಗಿ ಈ ದೇವಿ ನಮಗೆ ಕಾಣ್ತಾಳ. ಈ ಫೋಟೋ ಒಳಗೆ ಫೋಟೋ ಹೊಡ್ಕೊಳಕ್ ಬಿಡ್ಲಿಲ್ರಿ. ಹಾಗಾಗಿ ಅಲ್ಲಿ ಒಂದು ಇನ್ಸ್ಟಾಗ್ರಾಮ ಮತ್ತು ಫೇಸ್ಬುಕ್ ಐಡಿ ಕೊಟ್ಟಿದ್ರು. ಆ ಐಡಿಲಿಂತ್ರ ಫೋಟೋ ತೊಗೊಂಡೇನಿ. ಈ ದೇವಾಲಯಕ್ಕೆ ದಕ್ಷಿಣ ಕಾಶಿ ಅಂತಲೂ ಸಹಿತ ಕರೀತಾರೆ. ನಮ್ಮ ಎಲ್ಲ ದೇವಾಲಯಗಳು ಸಹಿತ ನೋಡ್ರಿ ನೀವು, ನದಿ ದಡದ ಮೇಲೇನ ಉದ್ಭವ ಆಗ್ಯಾವು, ಇಲ್ಲ ಅರಣ್ಯದೊಳಗನ ಅದಾವು ಅಂಥೇಳಿ ನಾವು ನೋಡ್ಬೋದು. ಏನೋ ಒಂದು ಆಗ್ಬೇಕಂದ್ರೂ ಸಹಿತ ದೇವರ ಅಪ್ಪಣೆ ಇರ್ತೈತಂತ. ಹಂಗೆ ನಮಗೆ ನಿನ್ನೆ ಈ ರಾತ್ರಿ ಇಲ್ಲಿಗೆ ಬರ್ಬೇಕು ಅಂತ ಹೇಳಿ ಅನಿಸ್ತು. ಹಾಗಾಗಿ ಬೆಳಗ್ಗೆನ ನಾವು ಬಂದುಬಿಟ್ವಿ. ಚಂದ ಆತ್ರಿ ದರ್ಶನ. ತಾಯಿ ಕರೆಸ್ಕೊಂಡಾಗ ನಾವು ಬರ್ತೀವಿ ಅನ್ನೋದು ಖರೆ ಮಾತಾತ್ ನೋಡ್ರಿ. ಈ ದೇವಾಲಯ ಪಾರ್ವತಿ ದೇವಿ ಅವತಾರದೊಳಗೆ ಶಾಕಂಬರಿ ದೇವಿಗೆ ಸಮರ್ಪಿತವಾಗೈತಿ. ಚಾಲುಕ್ಯರು ಈ ದೇವಿಯನ್ನು ತಮ್ಮ ಕುಲದೇವಿಯನ್ನಾಗಿ ಪೂಜಿಸ್ತಿದ್ರಂತ. ಈ ದೇವಾಲಯ ಬಾದಾಮಿ ಬನಶಂಕರಿ ಅಂತಲೂ ಕರೀತಾರ. ನಂತರ ಕರ್ನಾಟಕದ, ಹೇಳಿದೆ ಆಗಲೇ, ಶಕ್ತಿಪೀಠದೊಳಗೆ ಇದು ಒಂದಾಗೈತಿ. ಹೆಂಗೆ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಯಾವ ರೀತಿ ಅದಾವಲ್ಲ, ಎಲ್ಲ ಹೆಣ್ಣು ದೇವಿ, ಆದಿಶಕ್ತಿ, ಎಲ್ಲ ದೇವಿಯ ರೂಪದೊಳಗೂ ಈ ಒಂದು ನಮ್ಮ ಬನಶಂಕರಿ ದೇವಿ ನೆಲೆಸಿರೋದನ್ನು ನಾವು ನೋಡ್ತೀವಿ, ಬಾಗಲಕೋಟೆ ಜಿಲ್ಲೆ ಬಾದಾಮಿ ಬಳಿ ಇರುವಂತಹ ಚೋಳಚಗುಡ್ಡದೊಳಗೆ. ಜಾತ್ರೆ ಪ್ರಮಾಣ ದೊಡ್ಡದಿರ್ತೈತಲ್ಲ, ಜಾತ್ರೆ ಟೈಮ್ ಒಳಗೆ ಒಂದು ಬಿಟ್ರೆ ಉಳ್ದಿದ್ದೆಲ್ಲ ಟೈಮ್ ಒಳಗೂ ಸಹಿತ ಇಲ್ಲೇ ಮಧ್ಯಾಹ್ನ ಹೊತ್ತು ಅನ್ನ ಸಂತರ್ಪಣೆ ಇರ್ತೈತಿ. ನಮಗೂ ಸಹಿತ ಈ ಭಾಗ್ಯ ಸಿಕ್ತು, ನಾವು ಸಹಿತ ಪ್ರಸಾದ ತಗೊಂಡ್ವಿ.
ಈ ಕಲ್ಯಾಣಿ ಒಳಗೆ ನೀರು ಭಾಳ ಇರ್ತಿದ್ವು ರೀ. ಈ ಸರಿ ಯಾಕೋ ನೀರು ಕಮ್ಮಿ ಆಗ್ಯಾವ. ಈ ದಡದಿಂದ ಆ ದಡಕ್ಕೆ ಕರ್ಕೊಂಡು ಹೋಗಿ ತೆಪ್ಪದಾಗ ಬಿಡ್ತಾರೆ. ಒಬ್ಬೊಬ್ಬರು ಬೇಡ್ಕೊಂಡಿರ್ತಾರೆ ರೀ, ಆ ಹರಕೆ ತೀರ್ಸೋಕ್ಕೋಸ್ಕರ ಈ ಕಡೆ ಹಿಂಗೆ ಬರ್ತಾರೆ. ಈಗ ಕೊಟ್ಟಿರೋ ಇನ್ಫಾರ್ಮೇಷನ್ ಒಳಗೆ ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿರಿ, ಸರಿಪಡಿಸೋಣಂತ. ನಮ್ಮ ಜನನಿ ಮತ್ತು ಹಾರ್ದಿಕ್ ಇಲ್ಲಿ ಬೆಕ್ಕಿತ್ತು ಒಂದು, ಆ ಬೆಕ್ಕಿನ ಜೋಡಿ ಫ್ರೆಂಡ್ಶಿಪ್ ಮಾಡ್ಕೊಂಡಾರ ನೋಡ್ರಿ. ಎಲ್ಲೇ ಹೋಗಲಿ, ಏನೋ ಉಣ್ಲಿ, ಏನೋ ಮಾಡಲಿ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಊಟದ ರುಚಿನೇ ಬೇರೆ. ಕಾಳು ಮತ್ತು ತರಕಾರಿ, ಹಿಂಡಿ, ಚಟ್ನಿ, ಮೊಸರು, ರೊಟ್ಟಿ ಇವೆಲ್ಲ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಇವು ಭಾರಿ ರುಚಿ ಕೊಡ್ತಾವೆ ರೀ. ಮತ್ತು ಜೊತೆಗೆ ಉಳ್ಳಾಗಡ್ಡಿ ಕೊಟ್ರವರು. ಊಟ ಅಂತೂ ಭಾಳ ರುಚಿಯಾಗಿತ್ತು. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you for watching.